ಇದು ನಮ್ಮ ತೋಟ. ಈ ಆಲ್ರೆಡಿ 7 ವರ್ಷ 6 ತಿಂಗಳಾಗಿದೆ. ನೋಡಿ ಯಾವ ಥರ ಕಾಯಿ ಕುಂಚಿಗಳು ಇದಾಗಿದೆ. ಈ ಸಲ ಮಳೆ ಸರಿಯಾಗಿ ಬರದ ಕಾರಣ ಈ ಥರ ಆಗಿದೆ. ತೋಟ ಎಲ್ಲ ಚೆನ್ನಾಗಿದೆ ನೋಡಿ. ಇದೆಲ್ಲ ಗಿಡಗಳು ಎಲ್ಲ ಚೆನ್ನಾಗಿದೆ. ನೋಡಿ, ಕುಂಚಿಗೆ ಅಲ್ಲಲ್ಲಿ ಒಣಕ್ಯಂದಿರೋದು ಕಾಣ್ತಾ ಇದೆ. ನೋಡಿ, ಆ ಥರ ಎಲ್ಲ ಇದಾಗಿದೆ. ಇದು 7 ವರ್ಷದ್ದು 6 ತಿಂಗಳು ತೋಟ. ಈ ಸಲ ಅಡಿಕೆ, ಹಸಿ ಅಡಿಕೆ ಒಂದು 7 ಕ್ವಿಂಟಾಲು ಕೊಟ್ಟಿದ್ದೀವಿ 6,000 ರೂಪಾಯಿಯಿಂದ. ಇನ್ನೂ ಒಂದು 15 ಕ್ವಿಂಟಲ್ ಹಸಿ ಅಡಿಕೆ ಸಿಗ್ಬೋದಂತ ಅಂದ್ಕೊಂಡಿದ್ದೀನಿ. ನೋಡಿ, ಫಲವತ್ತತೆ ಹೆಂಗಿದೆ, ಚೆನ್ನಾಗಿದೆ. ನೋಡಿ, ಈ ಥರ ಎಲ್ಲ ಗರಿಗಳನ್ನೆಲ್ಲ ಹಾಕ್ಬೇಕು ಬಡ್ಡಿಗೆ. ಹಾಕಿದರೆ ಫಲವತ್ತತೆ ಸಿಗ್ತತೆ. ಆಮೇಲೆ ನೋಡಿ, ಈ ತೋಟ ಹೆಂಗಿದೆ. ಮೊನ್ನೆನ ಅಡಿಕೆ ಕೊಯ್ತಾರೆ ಅಂದ್ಬಿಟ್ಟು ಎಲ್ಲ ಇದರಲ್ಲಿ ಬ್ರಷ್ ಕಟ್ಟರಲ್ಲಿ ಹೊಡೆದಿದ್ವಿ. ನೋಡಿ, ಯಾವ ಥರ ಇದೆ. ಕುಚ್ಚಿಗಳು ಬೇರೆ ಒಣಗಿದ್ದಾವೆ. ಇದು 7 ವರ್ಷದ ಗಿಡಗಳು ನೋಡಿ ಯಾವ ಥರ ಇದಾಗಿದೆ. ಅದಕ್ಕೆ ಇದು ನೋಡಿ ಇಲ್ಲಿ ಯಾವ ಥರ ಇದಾಗ್ತಾ ಇದೆ ಅಂತ. ಚೆನ್ನಾಗಿದೆ ತೋಟ, ಏನು ಪ್ರಾಬ್ಲಮ್ ಇಲ್ಲ. ಮಳೆ ಹೋದ ವರ್ಷ ಮಳೆ ಬರೋದಕ್ಕೆ ಈಗ ಒಂದು ಸ್ವಲ್ಪ ಕಾಯಿ ಕಚ್ಚಿಲ್ಲ, ಕುಂಚಿಗಳು ಒಣಗಿದ್ದಾವೆ. ಮುಂದಿನ ವರ್ಷ ಹೋದ ನೆಕ್ಸ್ಟ್ ಈ ಸರಿ ಒಳ್ಳೆ ಚೆನ್ನಾಗಿ ಬಂದಿದೆ. ಮುಂದಿನ ವರ್ಷ ನೋಡಬೇಕು ಯಾವ ಥರ ಅಡಿಕೆ ಬರ್ತದೆ ಅಂತ. ಒಟ್ಟು ಮಾಡ್ಬೋದು. ಅಡಿಕೆಗೂ ಮತ್ತು ಜೋಳ, ಮೆಕ್ಕೆಜೋಳಕ್ಕೆ ಹೋಲಿಸ್ಕೊಂಡ್ರೆ ಅಡಿಕೆನೇ ಚೆನ್ನಾಗೆ. ಯಾಕಂದರೆ ಒಂದು ವರ್ಷ ಚೆನ್ನಾಗಿ ಬಂತಂದರೆ 6-7 ಲಕ್ಷ ರೂಪಾಯಿ ಎಕರೆಗೆ ಕೊಡೋ ಥರ ಆಗುತ್ತೆ. ಅದೇ ನೀನು ಮೆಕ್ಕೆಜೋಳ ಒಂದು ಬರೀ ಬೆಳಿತೀನಂದರೆ ರೇಟು ಸಿಗೋಲ್ಲ, ಅದಕ್ಕೆ ತಕ್ಕಂಗೆ ಆ ಕೂಲಿ ಆಳುಗಳು ಸಿಗೋಲ್ಲ. ಇದಾದರೆ ಆರಾಮಾಗಿ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು, ಮನೆಯವರೇ ಮೇಂಟೈನ್ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ಬೋದು. ನಾನೇನು ಹೇಳ್ತಾ ಇದ್ದೀನಪ್ಪ ಅಂತಂದರೆ, ಬರೀ ಅಡಿಕೆ ಒಂದೇ ಹಾಕಿದರೆ ಸಾಲಲ್ಲ. ತೆಂಗಿನ ಮರ, ಹಣ್ಣಿನ ಗಿಡಗಳು ಮಾಡ್ಕೊಂಡ್ರೆ ಎಲ್ಲ ಚೆನ್ನಾಗಿ ಇದಾಗುತ್ತೆ. ನೋಡಿ, ಈ ಥರ ಇದು ಬಂದಿದೆ. ಈ ವರ್ಷ ಮಳೆ ಇಲ್ಲ, ಹಂಗಾಗಿ ಚೆನ್ನಾಗಿ ಇದಾಗಿಲ್ಲ. ಬಟ್ಟು ಎಲ್ಲ ವರ್ಷವೂ ಮಳೆ ಬರುತ್ತೆ ಅನ್ನೋಂಗಿಲ್ಲ, ಬರೋಲ್ಲ ಅನ್ನೋ ಥರನೂ ಏನಿಲ್ಲ. ಬಂದರೆ ಅಂದರೆ ಒಳ್ಳೆಯ ಲಾಭ ಇದೆ.
ಇದು ಮೆಕ್ಕೆಜೋಳಕ್ಕಿಂತ ಅಡಿಕೆ ಇದರಲ್ಲಿ ಒಳ್ಳೆಯ ಲಾಭ ಇದೆ. ಪ್ರತಿಯೊಂದಕ್ಕೂ ಆರಾಮಾಗಿ ಮಾಡ್ಕೋಬೋದು. ಈ ಅಟ್ಲೀಸ್ಟ್ ಒಂದು 10 ಎಕರೆ ಹೊಲ ಇರೋರು ಒಂದು 2 ಎಕರೆ ಇಲ್ಲ ಒಂದು 5 ಎಕರೆ ಮಾಡ್ಕೊಂಡ್ರು ಅವರು ಆರಾಮಾಗೆ ಏನು ಲೈಫ್ ಲೀಡ್ ಮಾಡ್ಕೋಬೋದು, ಚೆನ್ನಾಗಿ ಇದು ಮಾಡ್ಕೋಬೋದು. ನೋಡಿ, ಗಿಡ ಬಡ್ಡೆ ನೋಡಿರಿ ಹೆಂಗಿದೆ, ಒಳ್ಳೆ ಸೈಜ್ ಬಂದಿದೆ, ಬಡ್ಡೆ ಎಲ್ಲ ಚೆನ್ನಾಗಿದೆ. ನಮ್ಮದು ಎಲ್ಲ ಕಲ್ಲು ನೆಲ, ಒಳ್ಳೆ ಚೆನ್ನಾಗಿ ಇದೆ. ನೋಡಿ ಯಾವ ಥರ ಇದೆ, ತುಂಬ ಚೆನ್ನಾಗಿ ಬಂದಿದೆ. ಅಡಿಕೆ ಎಲ್ಲ, ಅಡಿಕೆ ಗಿಡಗಳೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಅದು ಈ ಮಳೆ ಇಲ್ಲದಕ್ಕೆ ಒಂದು ಸ್ವಲ್ಪ ಈಲ್ಡ್ ಕಮ್ಮಿ ಆಗಿದೆ. ಹೋದ ವರ್ಷವೂ ನನಗೆ ಒಂದು 50 ಕೆಜಿ 60 ಕೆಜಿ ಸಿಕ್ಕಿತ್ತು. ಈ ಸಲ ಅದು ಒಂದು 6-7 ಕ್ವಿಂಟಲ್ ಹಸಿ ಅಡಿಕೆ ಕೊಟ್ಟಿದ್ದೀವಿ 6,200 ರೂಪಾಯಿದಂಗೆ. ಚೆನ್ನಾಗಿದೆ ನೆಲ ನೋಡಿ. ಹೋದ ಸರಿ ಇದು ನೋಡಿದ್ದು. ರೈತರು ಕರೆಕ್ಟಾಗಿ ಮಳೆ ಬರೋ ಟೈಮಲ್ಲಿ ಸ್ವಲ್ಪ ಹೊಲ ಅಡಿಕೆ ತೋಟ ಕ್ಲೀನ್ ಮಾಡ್ಕೊಂಬಿಟ್ರೆ ನೆಕ್ಸ್ಟ್ ಬೇಸಿಗೆ ಟೈಮಲ್ಲಿ ಹುಲ್ಲು ಹಂಗೆ ಬೆಳೆಸ್ಬೇಕು. ಬೆಳೆಸಿದ್ರೆ ಅಂತಂದ್ರೆ ಅದು ಒಡಿಲ್ದಂಗೆ ಇದ್ರೆ ಚೆನ್ನಾಗಿರುತ್ತೆ ನೋಡಿ.